ಕ್ರಾಸ್ನಲ್ಲಿ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದು, ಈ ಒಂದು ಕೆಲಸದ ಹಿಂದೆ ಅದೆಷ್ಟೋ ವ್ಯಕ್ತಿಗಳು, ದಲಿತ ಬಂಧುಗಳು ಹಾಗೂ ಬಂಧು ಮಿತ್ರರ ಪರಿಶ್ರಮ ತುಂಬಾ ಇದೆ. ಅದೇ ಪ್ರತಿಫಲವಾಗಿ ಇಂದು ಇವಾಗ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಏನೋ ನಿಮ್ಗೆ ಯಾವ್ದು ನಿಮ್ಗೆ ಗೊತ್ತಾಗಿದೆ ನಮ್ಮ ಕಷ್ಟದ ಪ್ರತಿಫಲ ಏನು ಸಿಕ್ಕಿದೆ ಅಂತ. ಇವತ್ತು ನಮ್ಮ ಸುತ್ತಮುತ್ತಲಿನ ಈ ತಾಡ್ಗೋಲ್ ಪಂಚಾಯತಿ ಸುತ್ತಮುತ್ತಲಿನ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಬಂಧುಗಳು ಇವತ್ತು ಧೈರ್ಯವಾಗಿ ಬಂದು ಮುಂದಕ್ಕೆ ಬಂದು ಅವರ ಮುಖಗಳು ಬೆಳಕಿಗೆ ಬರ್ತಾ ಇದೆ ಅಂತಂದ್ರೆ ನಾವು ಮಾಡಿರ್ತಕ್ಕಂತಹ ಒಂದು ಕತ್ತಲಿನ ಕೆಲಸದ್ದು ಇದು ಬೆಳಕಿಗೆ ಬಂದು ಇದೆ ಅಂತ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ಏನಂತಂದ್ರೆ ನಮಗೆ ನಮ್ಮ ದಲಿತ ಬಂಧುಗಳಾದಂತಹ ದಲಿತ ನಾಯಕರು ಇನ್ನು ಮುಂದೆ ನಮಗೆ ಇನ್ನ ಇದಕ್ಕಿಂತ ಪ್ರೋತ್ಸಾಹ ನೀಡಿ ಮುಂದಿನ ಕಾರ್ಯಕ್ರಮಗಳಿಗೆ ನೀವು ನಮಗೆ ಸಾಥ್ ಕೊಡ್ಬೇಕಾಗಿ ತಮ್ಮಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇಡೀ ಕರ್ನಾಟಕದಲ್ಲಿ ಅಲ್ಲ, ಭಾರತ ದೇಶದಲ್ಲಿ ನಮ್ಮ ಜೈ ಭೀಮ್ ಅಂತ ಅಂದ್ರೆ ನಾವು ಸಂಘಟನೆಗಳಲ್ಲಿ ಎಷ್ಟೇ ಸಂಘಟನೆಗಳಲ್ಲಿ ಇದ್ರೆ ಕೂಡ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಅಡಿಯಲ್ಲಿ ಬದುಕಿದ್ದೀವಿ. ಈ ಅಡಿಯಲ್ಲಿ ಬದುಕಿರ್ತಕ್ಕಂತ ಎಲ್ಲ ದಲಿತ ಸಂಘಟನೆಗಳು ಹಾಗೂ JSSK ಸಂಘದಿಂದ ನಾವು ಅಧ್ಯಕ್ಷರಾಗಿ ಹಾಗೂ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಿಸಿದ್ದು, ಈ ನಿರ್ಮಿಸಿರೋದ ಕಾರಣವಾಗಿ ಇಲ್ಲಿನಿಂದ ಬೆಂಗಳೂರಿನವರೆಗೂ ಮದನಪಲ್ಲಿ ರಸ್ತೆಯಲ್ಲಿರುವಂತಹ ಹೈವೇ ರಸ್ತೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಿಸಿದ್ದು, ಇದಕ್ಕೆ ಸಾರ್ಥಕವಾದಂತ ಇಲ್ಲಿನ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಈ ಯಾವುದೇ ಒಂದು ಎಜುಕೇಶನ್ ಮಾಡ್ಬೇಕಾದ್ರೆ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂತ ಒಂದು ಮಾರ್ಗದರ್ಶನದಲ್ಲಿ ನಡ್ಕೊಂಡು ಬರ್ಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿಯೂ, ಈ ಸಂಘಟನೆಗಳ ಪರವಾಗಿಯೂ ASSK ಅಧ್ಯಕ್ಷರಾಗಿ ಹಾಗೂ ASK ಇಂದ ಜಿಲ್ಲಾ ಸಂಸ್ಥಾಪಕರಾದಂತ ಸಂದೇಶ್ ಅವ್ರ ಕಡೆಯಿಂದಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಶ್ರೀನಿವಾಸಪುರ ತಾಲೂಕು ತಾಡಿಗೋಲು ಕ್ರಾಸ್ನಲ್ಲಿ ನಮ್ಮ ಅಂಬೇಡ್ಕರ್ ಪುತ್ಥಳಿ ಉದ್ಘಾಟನೆ ಮಾಡಿದ್ದೀವಿ. ನಾವು ತುಂಬಾ ಶ್ರಮದಿಂದ ಮಾಡಿದ್ದೀವಿ. ಯಾಕಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಅನುಕೂಲ ಇರಲಿಲ್ಲ. ಯಾವ ಕಡೆನೂ ಯಾರು ಸೇರ್ಸೋದೇ ಇಲ್ಲ ನಾವು ದಲಿತರು ಅಂತ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಏರಿಯಾದಲ್ಲಿ ಯಾವುದು ಪುತ್ಥಳಿನೂ ಸಹ ಇಲ್ಲ. ಅದಕ್ಕೆ ಧೈರ್ಯವಾಗಿ ನಮ್ಮ ತಾಡ್ಗೋಲ್ ಸಹೋದರರು, ಹುಡುಗರು ಎಲ್ಲ ಸೇರ್ಕೊಂಡು ಚೆನ್ನಾಗಿ ನಮಗೆ ಸಾಥ್ ಕೊಟ್ಟು ತುಂಬಾ ಶ್ರಮದಿಂದ ಕಷ್ಟಪಟ್ಟು ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಿಸಿದ್ದೇವೆ. ಇವಾಗ ನಮ್ಮ ಎಲ್ಲ ದಲಿತ ಬಂಧುಗಳೆಲ್ಲ ಬಂದು ಎಲ್ಲ ಅಂಬೇಡ್ಕರ್ ಜೈ ಭೀಮ್ ಅವರ ಮಾಲಾರ್ಪಣೆ ಮಾಡಿ ನಿನ್ನೆಲ್ಲಾನು ಚೆನ್ನಾಗಿ ಇದು ಇಶ್ಯೂ ಮಾಡಿದ್ದಾರೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಏನಂದ್ರೆ ಇವಾಗ ನಮ್ಮ ಮಕ್ಕಳು ಪ್ರಜ್ಞಾವಂತರಾಗ್ತಾ ಇದಾರೆ ಅಂತ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ತರ ಎಲ್ಲ ಕಡೆನೂ ನಮ್ಮ ಅಂಬೇಡ್ಕರ್ ಅವರ ಏನು ಅವರ ಆಶಯ ಏನಿತ್ತು ಅಂದ್ರೆ ಅದನ್ನು ಪೂರೈಸ್ತಾ ಇರೋದಕ್ಕೆ ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ.
Audio Jungle.